PSC ಮತ್ತು ಕೆಇಯನ್ನು ಶುದ್ಧೀಕರಣ ಮಾಡುವವರೆಗೆ ನಾವು ಹೋರಾಟ ಮಾಡ್ತೀವಿ. ಮುಖ್ಯಮಂತ್ರಿ ಅವರಿಗೆ ವಿದ್ಯಾರ್ಥಿ ಶಕ್ತಿಯನ್ನು ತಿಳಿಸುವಂತೆ ಇವತ್ತು ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವ್ರು ಯಾರೋ ರಾಜಕಾರಣಿಗಳ ಮಕ್ಕಳಲ್ಲ, ನಿಮ್ಮ ರಾಜಕಾರಣಿಗಳ ಮಕ್ಕಳು, ನಿಮ್ಮ ಮಕ್ಕಳಿಗೆ ನೀವು ಟಿಕೆಟ್ ಕೊಡ್ತೀರಲ್ಲ, ನಿಮ್ಮ ಮಕ್ಕಳನ್ನ ನೀವು MLA ಮಾಡ್ತೀರಲ್ಲ, ನಮ್ಮ ವಿದ್ಯಾರ್ಥಿಗಳನ್ನು ನೀವು ಪೊಲೀಸರು ಮಾಡ್ರಿ, PSI ಮಾಡ್ರಿ, SDA ಮಾಡ್ರಿ, SDA ಮಾಡ್ರಿ. ನಾವು ಭಿಕ್ಷೆ ಕೇಳ್ತಾ ಇಲ್ಲ, ನಿಮ್ಗೆ ಭಿಕ್ಷೆ ಕೇಳ್ತಾ ಇಲ್ಲ, ನಮ್ಗೆ ಹಕ್ಕು ಕೇಳ್ತಾ ಇದ್ದೇವೆ. ಸಂವಿಧಾನದ ಹಕ್ಕಿನ ಮೂಲಕ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಏನಾದ್ರು ಅತಿ ಶೀಘ್ರದಲ್ಲಿ ಅಂದ್ರೆ ನಿಮ್ಗೆ ಹಣವನ್ನು ಮಾಡ್ತೀವಿ ನಾವು. ಬಿಡಬೇಕು, ಅತಿ ಶೀಘ್ರ ಅನ್ನುವಂಥ ಪದವನ್ನು ಬಿಡಬೇಕು, ಟ್ರಾನ್ಸ್ಫರ್ ಮಾಡಬೇಕು. ಆ ಪಂಚ ಯೋಜನೆಗಳನ್ನು ಕಟ್ಟು ಮಾಡಿ ನಿಮ್ಮ ಯೋಜನೆಗಳನ್ನು ಬೇಕಾಗಿಲ್ಲ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಇನ್ನು ಮುಂದೆ ನಮ್ಮ ಜೀವ ಹೋದ್ರೂ ಚಿಂತೆ ಇಲ್ಲ, ರಸ್ತೆಗಿಳಿತೀವಿ ನಾವು, ಹೋರಾಟ ಮಾಡ್ತೀವಿ ನಾವು. ರಸ್ತೆಯಲ್ಲೇ ಜೀವ ಹೊಂಡ್ರಿ ನಮ್ಮನ್ನ ಬಿಡಲ್ಲ ನಾವು. ಬ್ರಿಟಿಷರ ವಿರುದ್ಧ ನಾವು ಪೂರ್ತಿ ಹೋರಾಡಿದವ್ರು ನಾವು. ನೀವು ಲೆಕ್ಕಲ್ಲ. ಕ್ರಾಂತಿಕಾರಿಗಳು ಪ್ರತಿಯೊಂದು ಮನೆ ಮನೆಗಳಲ್ಲಿ ಭಗತ್ ಸಿಂಗ್ ಹುಡ್ತಾನೆ, ಪ್ರತಿಯೊಂದು ಮನೆ ಮನೆಗಳಲ್ಲಿ ಚಂದ್ರಶೇಖರ್ ಆಜಾದ್ ಹುಡ್ತಾನೆ, ಪ್ರತಿಯೊಂದು ಮನೆಗಳಲ್ಲಿ ರಾಷ್ಟ್ರ ಹೋರಾಟ ಮಾಡ್ತೀವಿ ನಾವು. ಕಾಳಜಿಯಿಂದ ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಎಚ್ಚರಿಕೆ ಇರಲಿ. ಇಲ್ಲದಿದ್ದರೆ ನಮ್ಮ ರಕ್ತದ ಪ್ರತಿ ಕಣಕಣಗಳಲ್ಲಿ ಹೋರಾಟದ ಕ್ರಾಂತಿ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ನಾವು ಹೋರಾಟ ಮಾಡೋರು.
ಈಗ ಮಾಡ್ತಾರೆ ಅವರು.